ಹಲೋ,
ಹೇಳಿ ಸರ್.
ಏನು ಸರ್?
ಹೇಳಿ ಸರ್, ಯಾರು ಸರ್?
ನಾವು ಎಮ್ಮೆನೂರು ಚಂದ್ರಯ್ಯ ಅಂತ, ಗೊತ್ತಿರ್ಬೇಕೇನ?
ಚಂದ್ರಣ್ಣ, ಹೇಳ್ರಿ ಚಂದ್ರಣ್ಣ.
ಇಲ್ಲಿ ಕಲೆಕ್ಷನ್ ಪಾಯಿಂಟಿಗೆ ಬಂದಿದ್ದೆ ನಾನು.
ಹಾಂ
ಹಾಂ, ಸ್ವಲ್ಪ ನೋಡಿ, ರಿನಿವಲ್ ಮಾಡಿದ್ರಲ್ಲ ನಂದು, ಹೆಂಗೆ ಮಾಡಿದ್ರಿ ರಿನಿವಲ್ಲು?
ಹಾಂ.
ಹೇಳ್ದಲ್ಲ ಕೇಳ್ದಲ್ಲ ಹೆಂಗೆ ಮಾಡಿದ್ರಿ ರಿನಿವಲ್ ನೀವು?
ರಿನಿವಲ್ ಅಂದರೆ ಅದು ಈಗ ಮುಂದಕ್ಕೆ ಹಾಕಿದ್ದೇವೆ ಕಂತು.
ಹ್ಞೂ, ಮತ್ತೆ ಸಿಗ್ನೇಚರ್ ಇಲ್ದಲ್ಲ ಹೆಂಗೆ ಮಾಡಿದ್ರಿ? ನಮಗೆ ಕೇಳಿ ಮಾಡಿದ್ರಾ?
ಸಿಗ್ನೇಚರ್ ಇಲ್ಲ ಇಲ್ಲ, ಸಿಗ್ನೇಚರ್ ಅಂತಲ್ಲ ಪ್ರಶ್ನೆ ಅದು.
ಹಾಂ
ಈಗ ಚಂದ್ರ ಸಿಗ್ನೇಚರ್ ಅಂತೇಳಿಲ್ಲ. ಈಗ ಏನಂತ ಹೇಳಿದ್ರೆ ಅದು ರಿನಿವಲ್ ಈಗ ಕಟ್ತಾ ಇಲ್ಲ, ಈಗ ಕಟ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ಏನು ಮಾಡ್ಬೋದು, ಸಂಘದಲ್ಲಿ ಮುಂದೂಡ್ ಕೊಡ್ಬೋದು ಅಂತೇಳಿ ಅನುಮತಿ ಕೊಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ
ಹಂಗಾಗಿ ನಾವು ಅನುಮತಿ ಆಧಾರದ ಮೇಲೆ ಮುಂದೂಡ್ ಕೊಟ್ಟಿದ್ದೇವೆ, ಸರಿನಾ?
ಹ್ಞೂ ಹಾಂ
ಈಗ ನಿಮಗೆ ಮುಂದುವರ್ಸ್ಕೊಂಡಾದ್ರೆ ಮುಂದುವರ್ಸ್ಕೊಂಡು ಹೋಗ್ಬೋದು ಸಂಘನ,
ಹಾಂ
ಅದು ನಿಮಗೇನು ಸಮಸ್ಯೆ ಆಗಲ್ಲ.
ಹಾಂ.
ಮುಂದೂಡ್ಬೋದು ಅಂತೇಳಿ ಅನುಮತಿ ಇತ್ತು ನಮ್ಮಲ್ಲಿ, ಹಂಗಾಗಿ ಅನುಮತಿ ಆಧಾರದ ಮೇಲೆ ಮುಂದೂಡಿದ್ವಿ.
ಅನುಮತಿ ಇಲ್ಲ ಅಂದ್ರೆ ಸಿಗ್ನೇಚರ್ ಇಲ್ದಲ್ಲ ಕೇಳ್ದಲ್ಲ ಅನುಮತಿ ಐತಾ ನಿಮ್ಮ ಇದರಲ್ಲಿ?
ಸಿಗ್ನೇಚರ್ ಅಂದರೆ ಸಿಗ್ನೇಚರ್ ಅಲ್ಲ ಸರ್. ಈಗ ಏನಂತ ಹೇಳಿದ್ರೆ ಇವರು ಈಗ ಕಟ್ತಾ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಞೂ
ಅವರಿಗೆ ಸಂಘಕ್ಕೆ ಸಮಸ್ಯೆ ಆಗಬಾರ್ದು, ಸಂಘದ ಗ್ರೇಡ್ ಹೋಗಬಾರ್ದು ಅಂತೇಳಿ ಮಾಡಿದ್ದೇವೆ ಚಂದ್ರಯ್ಯ.
ಹ್ಞೂ
ಈಗ ನಾವು 2-3 ಸಲ ಫೋನ್ ಮಾಡ್ದು, ಆದರೂ ಕೂಡ ನೀವು ಕಟ್ತಾ ಇರಲಿಲ್ಲ, ಹಂಗಾಗಿ ಮುಂದೂಡ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹಾಂ, ಹಂಗಾದ್ರೆ ಹೇಳ್ದಲ್ಲ ಕೇಳ್ದಲ್ಲ ಮಾಡ್ಬೋದಾ?
ಹ್ಞೂ, ಅಲ್ಲ, ಕೇಳೇ ಮಾಡಬೇಕು, ಕೇಳೇ ಮಾಡಬೇಕು.
ಹಾಂ, ಮತ್ತೆ?
ನಿಮ್ಮದು ಫೋನ್ ಮಾಡೋಣ ಅಂದರೆ ಫೋನ್ ನಂಬರ್ ಇರಲಿಲ್ಲ, ಆಮೇಲೆ ಮನೆ ತನಕ ಬಂದು ನೀವು ಸಿಗಲಿಲ್ಲ, ಹಂಗಾಗಿ ಮಾಡಿದ್ವಪ್ಪ.
ಹಾಂ ಹ್ಞೂ
ಈಗ ಒಂದು ಏನಂತ ಹೇಳಿದ್ರೆ ಮುಂದೂಡಿದೀವಿ ಅಷ್ಟೇ, ಅದೇನು ಬೇರೆ ಏನಿಲ್ಲ.
ಹಾಂ ಹಾಂ ಹಾಂ.
ಹಾಂ, ನೀವು ಕಟ್ತಾನೆ ಇರಲಿಲ್ವಲ್ಲ.
ನಾನು ನಿಮ್ಮ ಸೂಪರ್ವೈಸರ್ ನಿನ್ನ ಮೇಲೆ, ಸೇವಾ ಪ್ರತಿ ಮೇಲೆ, ಇಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ.
ಹಾಂ
ಯಾಕೆ? ಹಾಂ, ಇಬ್ಬರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ಮಾಡ್ಕೊಂತ ಬರ್ರಿ ಹಂಗಾದ್ರೆ.
ಹಾಂ, ಹಂಗಲ್ ಕಣ್ ಚಂದ್ರಯ್ಯ, ಕಂಪ್ಲೇಂಟ್ ಪ್ರಶ್ನೆ ಅಲ್ಲ.
ಹ್ಞೂ, ಅಲ್ಲ ಸರ್, ಮತ್ತೆ ನೀವು ಕೇಳ್ದಲ್ಲ ಹೆಂಗೆ ಸರ್ ಮಾಡಿದ್ರಿ? ನಾನು ಕೇಳ್ದಲ್ಲ ಹೆಂಗೆ ಸರ್ ಮಾಡಿದ್ರಿ ನೀವು?
ಈಗ ನಿಮಗೆ ಕೇಳೇ ಈಗ ಹಾಂ, ನಾವೇನು ಬೇರೇನು ಮಾಡಿಲ್ಲ, ನಾವು ಬೇರೆ ಏನು ಮಾಡಿದ್ದೀವಿ ನಿಮ್ಮದು?
ನೀವು ಕೇಳ್ಬೇಕಾಯ್ತಲ್ವಾ? ನೀವು ಕೇಳ್ದ ಈಗ ಊರಾಗೆಲ್ಲ ಬೇರೆವೆಲ್ಲ ಮಾಡಿದ್ರಲ್ಲ ಪ್ರತಿಯೊಬ್ರು ಸರಿ, ಗೊತ್ತಾಯ್ತು ಸರ್, ಗೊತ್ತಾಯ್ತು. ನಾನು ನೀವೇನು ಬೇರೆ ಏನೋ ಮಾಡಿ.
ಈಗ ನೀವು ಕಟ್ತಾ ಇಲ್ಲ, ಮುಂದೂಡಿ ಕೊಟ್ಟಿದ್ದೇವೆ, ಮುಂದಾರ ಕಟ್ಕೊಂಡು ಹೋಗ್ರಿ ಅಂತ.
ಹ್ಞೂ, ನಾನು ಯಾಕೆ
ಹಾಂ,
ಕಟ್ತಿಲ್ಲ? ನಿಮ್ಗೆ ಎಷ್ಟು ಸಲ ಕೇಳಿದೆ, ರೆಕಾರ್ಡ್ ತಂದು ಕೊಡ್ರಿ, ನಾನು ಕಟ್ತೀನಿ, ಅವತ್ತು ಬೆಳಗ್ಗೆನೇ ಕಟ್ತೀನಿ, ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದೆ. ನೀವು ಏನು ಹೇಳಿದ್ರಿ? ಆಯ್ತು ತಂದು ಕೊಡ್ತೀನಿ ಅಂತ ಹೇಳಿದ್ರಿ, ತಂದು ಕೊಟ್ರಾ?
ಹೌದು, ಆಯ್ತು ತಂದು ಕೊಡ್ತೀನಿ ಅಂತೇಳಿ ಹೇಳಿದೆ.
ಹ್ಞೂ
ನೀವು ಬೇರೆ ಬೇರೆ ಥರ ಹೇಳಿದ್ರಿ, ಹಂಗಾಗಿ ನಾವು ಸುಮ್ಮನಿದ್ದು ನೋಡೋಣ ಈಗ ಚಂದ್ರಯ್ಯ ಏನಾರ ಬದಲಾವಣೆ ಆಗ್ಬೋದೇನೋ ಅಂತೇಳಿ, ಈಗ ಬದಲಾವಣೆ ಆಗ್ಬೋದೇನೋ ಅಂತೇಳಿ ನಾವು ಮುಂದೂಡಿ ಕೊಟ್ಟಿದ್ದೇವೆ ಚಂದ್ರಯ್ಯ.
ಹಾಂ ಹಾಂ ಹ್ಞೂ ಹ್ಞೂ. ಈಗ ಅದಕ್ಕೆ ಈಗ ನೀವು ಸೇಫ್ಟಿ ಆದ್ರಿ.
ಆಯಿತಾ?
ಈಗ ಕಂತು ಬಾಕಿ ಇತ್ತಲ್ವಾ, ಇನ್ನು ನಿಮ್ಮ ತಲೆ ಮೇಲೆ ಬರುತ್ತೆ ಅಂತ ನೀವು ಸೇಫ್ಟಿ ಆದ್ರಿ.
ಏನು ಸೇಫ್ಟಿ? ಹಾಂ ಹಾಂ, ಈಗ ನಮ್ಮ ತಲೆ ಮೇಲೆ ಬರುತ್ತೆ ಅಂತಲ್ಲ, ಕಂತು ಬಾಕಿ ಇದ್ರೆ ನಮ್ಮ ತಲೆ ಮೇಲೆ ಯಾಕೆ ಬರ್ತದೆ?
ಹಾಂ ಹಾಂ, ಮತ್ತೆ ನೀವು ಮುಂದೆ ಈಗ ಅವ್ರು ಕಟ್ತಿಲ್ಲ ಅಂತ ನೀವು ಮೇಲೆ ಹಾಕಿದ್ರೆ ಅವ್ರು ಬರೋರು ಮ್ಯಾಗ್ಲಾರು ಬರ್ತಿದ್ರಲ್ಲ, ನೀವು ಯಾಕೆ ಪೆಂಡಿಂಗ್ ಇಟ್ಕೊಳಕ್ಕೆ ಹೋಯ್ದ್ರಿ ಅಷ್ಟು ದಿವಸ?
ಸಾಲ ತಂದಿರೋ ನೀವು. ಅಲ್ಲ ಅಲ್ಲ, ಮೇಲೆ ಮೇಗ್ಲಾರು ಬರ್ತಾರೆ, ಈಗಲೂ ಬರ್ತಾರೆ, ಬರ್ದಂಗೇನು ಇರಲ್ಲ.
ಹಾಂ ಹಾಂ
ಮೇಗ್ಲಾರು ಬರ್ತಾರೆ, ಈಗಲೂ ಬರ್ತಾರೆ, ಕೇಳಲೇಬೇಕು, ಕಂತು ಬಾಕಿ ಕಟ್ಟಿಸ್ಲೇಬೇಕು.
ಹಾಂ
ಎಂದಿದ್ರು ಅದು ಕಟ್ಟಂಗಿರಕ್ಕೆ ಬರಲ್ಲ.
ಹಾಂ
ಈಗ ಸಾಲ ಕೊಟ್ಟಿರೋದು ಎಂದಿದ್ರು ಕೇಳಲೇಬೇಕಲ್ಲ, ನಿಮ್ಗೆ ಕೇಳ್ದಂಗೆ ಇರೋಕೆ ಬರುತ್ತೆ.
ಮತ್ತೆ ನೀವು ಯಾಕೆ ರಿನ್ಯೂವಲ್ ಹೆಂಗೆ ಕೇಳ್ದಲ್ಲೇ ಹೆಂಗೆ ಮಾಡಿದ್ರಿ ಸರ್ ಮತ್ತೆ ನೀವು?
ರಿನಿವಲ್ ಅಂದರೆ ಅದೇನು ಗೊತ್ತೇನಣ್ಣ, ಮುಂದೂಡ್ ಕೊಟ್ಟಿದ್ದೀವಿ ಅಷ್ಟೇಯ.
ಅದೇನಾರ ಆಗಿರಲಿ, ನಮಗೆ ಕೇಳ್ದಲ್ಲೇ ಹೆಂಗೆ ಮಾಡಿದ್ರಿ ನೀವು? ಸಿಗ್ನೇಚರ್ ಹಂಗಾದ್ರೆ ಎಲ್ಲದೂ ಸಿಗ್ನೇಚರ್ ಇಲ್ದಲ್ಲೇ ಮಾಡ್ತೀರಾ ನೀವೀಗ?
ಸಿಗ್ನೇಚರ್ ಇಲ್ದಲೆ ಅಂತಲ್ಲ, ಸಿಗ್ನೇಚರ್ ಏನು ಗೊತ್ತಾ ಚೆನ್ನಣ್ಣ, ಸಿಗ್ನೇಚರ್ ಏನು ಅದಕ್ಕೇನು ಅಂತ ಹೇಳಿದರೆ, ಅವ್ರು ಈಗ ಕಟ್ತಾ ಇಲ್ಲ, ಯಾಕೋ ಸಮಸ್ಯೆ ಮಾಡ್ಕೊಂಡಿದ್ದಾರೆ, ಯಾಕೋ ಕಟ್ತಾ ಇಲ್ಲ, ನಿಲ್ಸಿದ್ದಾರೆ ಅಂತೇಳಿ ನಾವೇನು ಮಾಡಿದೆವು, ಅದನ್ನು ಮುಂದೂಡಿದ್ದೇವೆ.
ಹ್ಞೂ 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 ಹಾಂ
ಏನ ಈಗ ಬಾಕಿ ಇರೋದನ್ನು ಮುಂದೂಡ್ ಕೊಟ್ಟಿದ್ದೇವೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ ಚಂದ್ರಯ್ಯ, ಆಯಿತಾ?
ಹ್ಞೂ ಹಾಂ ಹ್ಞೂ
ಈಗ ನೀವು ಮುಂದುವರ್ಸ್ಕೊಂಡಾರೆ ಮುಂದುವರ್ಸ್ಕೊಂಡು ಹೋಗ್ಬೋದು, ಇಲ್ಲ ಅಂದರೆ ಬರ್ತೇವೆ ಮಾತಾಡೋಣ ಬೇಕಿದ್ರೆ ಎದುರಿಗೆಯ, ಆಯಿತಾ?
ಹಾಂ ಹ್ಞೂ. ಮತ್ತು ಇದು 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 ಹೆಂಗೆ ಮಾಡಿದ್ರಿ ನೀವು?
ಅದಕ್ಕೇನು ಹ್ಞೂ
ಕೇಳ್ದಲ್ಲ ಹೆಂಗೆ ಮಾಡಿದ್ರಿ ಇದನ್ನು? ಎಲ್ಲವನ್ನೂ ಕೇಳಿ ಕೇಳಿ ಮನೆ ಬಾಗ್ಲ ಕೂತ್ಕೊಂಡು ಅವ್ರ ಮನೆಗೆಲ್ಲ ಮನೆ ಬಾಗ್ಲ ಫಾರಮ್ಗೆಲ್ಲ ಸೈನ್ ಹಾಕಿಸ್ಕೊಂಡು ಎಲ್ಲ ಮಾಡಿದ್ರಿ.
ಹಾಂ
ಇದಾದರೂ ಮಾಡಕ್ಕೆ ಬರಲಿಲ್ಲ. ಮತ್ತೆ ಇದನ್ನ ಹೆಂಗೆ ಮಾಡಿದ್ರಿ ನೀವು ಕೇಳ್ದಲ್ಲ?
ಇಲ್ಲ, ನಿಮ್ಮದು ಏನು ಬೇರೆ ಏನು ಮಾಡಿಲ್ಲ ಬ್ರದರ್.
ಬೇರೆಲ್ಲ ಮಾಡಿಲ್ಲ, ಮತ್ತೆ ಇದೇ ಆಗಲಿ ರಿನ್ಯೂವಲ್ಲೇ ಹೆಂಗೆ ಮಾಡಿದ್ರಿ ನೀವು?
ಹಾಂ,
ಕೇಳ್ದಲ್ಲೇ ಹೆಂಗೆ ಮಾಡಿದ್ರಿ? ಅದನ್ನೇ ನಮಗೆ ಬೇಕಷ್ಟೇ.
ಈಗ ನಾನು ಕೇಳ್ದಲೇ ಮಾಡಿರೋ ಪ್ರಶ್ನೆ ಅಲ್ಲ ಅದು. ಏನು ಗೊತ್ತಾ, ಒಂದು ಅನುಮತಿ ಇದೆ.
ಹ್ಞೂ ಹ್ಞೂ
ಏನಪ್ಪ ಅಂತ ಹೇಳಿದ್ರೆ, ಈಗ ಅವ್ರ ಕಂತನ್ನು ಮುಂದೂಡ್ ಕೊಡ್ಬೋದು ಅಂತ ಅನುಮತಿ ಇದೆ.
ಹಾಂ.
ಅನುಮತಿ ಇರೋದಕ್ಕೆ ನಾವು ಮಾಡಿದ್ದೇವೆ, ಆಯಿತಾ?
ಮತ್ತೆ ಎಲ್ಲರೂ ಹಂಗೆ ಮಾಡ್ಬೋದಾಯ್ತಲ್ಲ, ಮನೆ ಮನೆ ಬಾಗ್ಲಿಗೆ ಹೋಗಿ ಕೇಳಿ ಕೇಳಿ ಯಾಕೆ ಮಾಡಿರಿ? ಮತ್ತೆ ಬೇರೆವೆಲ್ಲ ಹೂವು ಹೊಟ್ಟೆಗೆಲ್ಲ ಎಷ್ಟು ಮನೆ ಕೂತ್ಕೊಂಡು ಮಾಡಿಲ್ಲ ನಾನು ನೋಡಿಲ್ಲ ನಿಮ್ಮ ಹೊಟ್ಟೆಗೆ ಎಷ್ಟು ಜನದ್ದು ಮಾಡಿಲ್ಲ ಹೇಳ್ರಿ ನೀವು?
ಕೆಲವು ನೋಡಿ
ಅವ್ರ ಮನೆ ಬಾಗ್ಲಿಗೆ ಹೋಗಿ ಅವ್ರು ಕೇಳಿ ರಿನ್ಯೂವಲ್ ಮಾಡಿ ಮತ್ತೆ ನನ್ನ ಹೆಂಗೆ ಕೇಳಿ ಮಾಡ್ಬೋದಾಯ್ತಲ್ಲ ನೀವು?
ಮಾಡಿದ್ದೀವಿ, ಯಾರ್ದು ಮಾಡಿದ್ದೀವಿ? ಅಟ್ಟಲ್ಲಿ ಶೋಭಕ್ಕನ ಒಬ್ರನ್ನ ಮಾತ್ರ ಕೇಳಿದ್ದೇವೆ, ಸರಿನಾ?
ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ಅವರು ಮತ್ತೆ ಅವರ ಯಜಮಾನರು ಅವ್ರನ್ನೆಲ್ಲ ಹೋಗಿ ಭೇಟಿ ಆಗಿದ್ದು ಕೇಳಿದ್ದೇವೆ, ಸರಿನಾ?
ಹ್ಞೂ ಹ್ಞೂ.
ಈಗ ನೀವು ಅಂದರೆ ನಮಗೆ ಒಂದು ಸ್ವಲ್ಪ ರೆಸ್ಪಾನ್ಸ್ ಕೊಡ್ತಿರ್ಲಿಲ್ಲ.
ರೆಸ್ಪಾನ್ಸ್ ಕೊಟ್ಟಿಲ್ಲ ಅಂದ್ರೆ ನೀವು ಫೋನ್ ಮಾಡಿದಾಗ ಯಾವಾಗಲೂ ಪಿಕ್ ಮಾಡಿಲ್ವ ನಾನು?
ಮಾಡಿದ್ದೀರಾ ಬ್ರದರ್. ನಂದೇನಾಯ್ತು ಗೊತ್ತಾ, ಫೋನ್ ಹೊಸ ಫೋನು ಬೇರೆ ಫೋನ್ ತಗೊಂಬಿಟ್ಟೆ, ನಿಮ್ಮ ನಂಬರು ಮಿಸ್ ಆಗ್ಬಿಡ್ತು ನನಗೆ, ಸಿಗಲಿಲ್ಲ.
ಹಾಂ ಹ್ಞೂ
ಹಂಗಾಗಿ ಈಗ ನಿಮ್ಮನ್ನು ಕೇಳ್ದಲೇ ಏನು ಮಾಡ್ತಿರ್ಲಿಲ್ಲ ನಾವು, ಕೇಳೇ ಮಾಡ್ತಿದ್ದು.
ಹಾಂ.
ಏನೋ ಅನಿವಾರ್ಯ ಒಂದಿತ್ತು, ಹಂಗಾಗಿ ಮಾಡ್ಬೋದು ಅಂತೇಳಿ ಒಂದು ಪರ್ಮಿಷನ್ ಸಿಗತ್ತೆ ಮಾಡಿದ್ದೇವೆ ಚಂದ್ರಯ್ಯ.
ಸರಿ ಸರ್, ಆಯಿತು, ನೀವು ಕೇಳಿ ಮಾಡ್ಬೋದಾಗಿತ್ತಲ್ಲ.
ಹಾಂ ಹಾಂ ಹೌದು, ಕೇಳ್ಬೋದಾಯ್ತು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಈಗ ನಂಬರು ಈಗ ಈ ಗಿರ್ಜಮ್ಗೂ ಫೋನ್ ಮಾಡಿದೆ, ನಂಬರು ಅವ್ರದ್ದು ನಂಬರ್ ಸಿಗ್ತಾ ಇಲ್ಲ ಸರ್ ಅಂತೇಳಿ ಹೇಳಿದರು.
ಹಾಂ
ಫೋನ್ ಏನೋ ಒಡೆದೋಯ್ತಿ, ಅದೇ ಹಂಗೆ ಹಿಂಗೆ ಅಂತೇಳಿ ಹೇಳಿದರು, ಸರಿನಾ?
ಹಾಂ ಹೌದು.
ಹಂಗಾಗಿ ಈ ನಾವೇನು ಈಗ ಬೇಕು ಅಂತ ಮಾಡಿದ್ದಲ್ಲ, ಅದು ಏನೋ ಅನಿವಾರ್ಯ ಮಾಡ್ಬೋದಾಯ್ತಲ್ಲ ಅಂತೇಳಿ ಮಾಡಿದ್ದೇವೆ.
ಸರಿ, ಅನಿವಾರ್ಯ ಮಾಡ್ಬೋದಾಯ್ತು, ಮಾಡಿದ್ರಿ. ನನ್ ಕೇಳಿ ಯಾಕೆ ಮಾಡಿಲ್ಲ ಅಂತ ನಾನು ಕೇಳ್ತಾ ಇರೋದು.
ಹಾಂ,
ಇವ್ರ ಸೇವಾ ಪ್ರತಿನಿಧಿ ಕೇಳ್ಬೋದಾಯ್ತಲ್ಲ ನೀವು, ಮತ್ತೆ ಹೋಗಿ ಕೇಳ್ರಿ ಅವ್ರು ಮಾಡ್ತಾರಿಲ್ಲ ಅಂತ ಅದನ್ನಾರು ಹೇಳ್ಬೋದಾಯ್ತಲ್ಲ ಸರ್ ನೀವು?
ಹೇಳಿದ್ದೇನೆ ಗಿರ್ಜಮ್ಗೆ ಹೇಳಿದೆ.
ಹಾಂ,
ಹೇಳತ್ತಿಗೆ ಅವರು ಅವರು ಸಾರ್ ಅಲ್ಲಿಗೆ ಹೋಗಕ್ಕೆ ಇದಾಗುತ್ತೆ ಸಾರ್, ಏನೇನೋ ಮಾತಾಡ್ತಾರೆ ಅಂತೇಳಿ ಹೇಳಿದರು.
ಏನಂದ್ರು? ಹಾಂ
ಹಂಗಾಗಿ ಹಂಗೆ ಮಾಡಿದ್ವಿ, ಆಯಿತಾ?
ಹ್ಞೂ ಹ್ಞೂ.
ಹಾಂ, ಈಗ ಏನು ಈಗ ಮುಂದಕ್ಕೆ ಏನು ಈಗ ಸಾಲದ್ದು ಕತೆ?
ಮುಂದಕ್ಕೆ ನನಗೆ ಪ್ರಶ್ನೆ ಏನು ಗೊತ್ತಾ, ನಾನು ಕೇಳಿದ್ರೆ ನೀವ್ ಹೆಂಗ್ ಮಾಡಿದ್ರಿ ರಿನ್ಯೂವಲ್, ನಮಗೆ ಅದಕ್ಕೆ ಫಸ್ಟು ಆನ್ಸರ್ ಮಾಡ್ರಿ, ಬೇರೆ ಮುಂದಿನ ಆಮೇಲೆ ನಾವು ಮಾಡ್ತೀವಿ, ಏನ್ ಮಾಡ್ಬೇಕು ಮಾಡ್ತೀವಿ ನಾವು.
ಹಾಂ, ಅಲ್ಲ ಈಗ ಏನು ಮಾಡೋದು?
ನಿಮ್ಮ ಮೇಲೆ ಗೊತ್ತಿರೋ ದ್ವೇಷ ಇಲ್ಲ ನನಗೆ, ಗೊತ್ತಾಯ್ತಾ?
ಹೌದು ಬ್ರದರ್, ನಿಮ್ಮ ಮೇಲೂ ನಮಗೇನು ದ್ವೇಷ ಇಲ್ಲ ಬ್ರದರ್, ದ್ವೇಷ ನಿಮ್ಮ ಮೇಲೂ ನಮಗೇನು ದ್ವೇಷ ಇಲ್ಲ, ಆಯಿತಾ?
ಹಾ
ನಾವೇನು ಅಂದರೆ ಒಂದು ಅನುಮತಿ ಈಗ ಊರಾಗಿಲ್ದರಿಗೂ ಮಾಡ್ಬೋದು ಅಂತ ಒಂದು ಪರ್ಮಿಷನ್ ಬಂತು, ಮಾಡಿರಿ, ಅವರಿಗೆ ಕನ್ವಿನ್ಸ್ ಮಾಡಿ ಹೋಗಿ ಮನೆ ಹತ್ರ ಕನ್ವಿನ್ಸ್ ಮಾಡಿ ಮಾಡಿ ಆಮೇಲೆ ಕನ್ವಿನ್ಸ್ ಮಾಡಿರಿ ಅಂತೇಳಿ ಹೇಳಿದರು.
ಹ್ಮ್ ಹ್ಮ್
ನಾನು ಬರೋಣ ಅಂತ ಇದ್ದೀನಿ ನಿಮ್ಮ ಮನೆ ಹತ್ರಕ್ಕೆ, ಬಂದು ಮಾತಾಡೋಣ ಅಂತ ಇದ್ದೀನಿ ನಾನು ಇನ್ನೂ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಇನ್ನು ಮಾಡಿ ಇನ್ನೂ ಒಂದು 3 ದಿವಸ 4 ದಿವಸನ ಆಗಿರಬೇಕು ನಿಮ್ಮದು.
ಯಾವ ಮಾಡಿದ್ರು ನನಗೆ ಗೊತ್ತಿಲ್ಲ, ನನಗೆ ಬೇಕಾಗಿತ್ತು ನೋಡಕ್ಕೆ ಅಂತ ನಾನು ಬಂದಿದ್ದೆ.
ಹಾಂ ಹಾಂ,
ಇಲ್ಲಿ ನಿಮ್ ಕಲೆಕ್ಷನ್ ಪಾಯಿಂಟ್ ಹತ್ರನೇ ಇದ್ದೀನಿ ನಾನು.
ಹೌದು ಹೌದು ಹೌದು
ಈಗ ಸ್ಟೇಟ್ಮೆಂಟ್ ನೋಡೇ ನಿಮಗೆ ಕಾಲ್ ಮಾಡಿದ್ದು.
ಹೌದು ಸರ್, ಹೌದು ಮಾಡಿದ್ದೀವಿ.
ಹಾಂ
ಬರ್ತೀನಿ ನಾನು ನಾಳೆ ನಾಡ್ರೆ ಬರ್ತೀನಿ, ಮಾತಾಡೋಣ ತಡೀರಿ ಚಂದ್ರ.
ಆಯ್ತು ಆಯ್ತು ಆಯ್ತು.
ಹಾಂ, ಅನುಮತಿ ಕೊಡಿ ಅಂತೇಳಿ, ಸರಿನಾ?
ಹಾಂ ಹ್ಮ್ ಹ್ಮ್
ಅದ್ರ ಪ್ರಕಾರ ನೀವು ಮಾಡಿದ್ದೀವಿ, ಈಗ ನಿಮಗೆ ಕಡಿಮೆ ಮಾಡಿಕೊಟ್ಟಿದ್ದೇವೆ, ನೀವು ಅದನ್ನಾರ ಕಟ್ಕೊಂಡಾರ ಹೋಗ್ಬೋದಲ್ಲ.
ಹ್ಮ್ ಹಾಂ ಸರಿ, ಕಡಿಮೆ ಮಾಡಿದ್ರಲ್ಲ, ನಾನು ಕೇಳಿ ಮಾಡ್ಬೋದಾಯ್ತಲ್ಲ ನೀವು.
ಹಾಂ, ಅದೇ ಕಾರಣ ಈಗ ಕೇಳ್ಬಾಡ್ಬೋದು ಅಂತ ಹೇಳಿದ್ರೆ ನೀವು <coughs> ನಿಮ್ಮನ್ನ ಕೇಳೋಣ ಅಂತಲೇ ಇದ್ದೇನೆ, ಆಯ್ತಾ?
ಹ್ಮ್ ಹ್ಮ್
ಇನ್ನು ನಾಳೆ ನಾಡ್ರೆ ಬರ್ತಿದ್ದೆ ನಾನು ನಿಮ್ಮ ಮನೆ ತಕ್ಕೆ. ನೀವು
ಮಾಡಿದ್ಮೇಲೆ ಏನ್ ಸರ್ ಕೇಳೋದು ನೀವು? ಅಲ್ಲ ಸರ್, ಮಾಡಿ ಆದ್ಮೇಲೆ ಮಾತಾಡೋದು ಇನ್ನೇನೈತೆ ಸರ್ ಅಲ್ವಾ?
ಬರ್ತಿದ್ದು ಹೇಳ್ತಿದ್ದು. ಹ್ಮ್,
ಮಾಡಾದ್ಮೇಲೆ ಮಾತಾಡೋದು ಏನೈತೆ ಹೇಳ್ರಿ ಸರ್, ಹೋಗ್ಲಿ.
ಸರಿಯಪ್ಪ, ಈಗ ಏನ್ ಮಾಡ್ಬೇಕು ಅಂತಿದ್ರು ನೋಡಿಯಪ್ಪ ನೀವೇ, ನಾವಿನ್ನೇನ್ ಮಾಡೋದು?
ನಾವೇನ್ ಮಾಡೋದಲ್ಲ ಸರ್, ನೀವು ಮುಂಚೆ ಯೋಚನೆ ಮಾಡ್ಬೇಕಾಯ್ತು, ಮಾಡ್ಬೇಕಾ ಬೇಡ ಕೇಳಿ ಮಾಡ್ಬೇಕಾಯ್ತು ಅಂತ ನೀವ್ ಯೋಚನೆ ಮಾಡ್ಬೇಕಾಯ್ತು ಮುಂಚೆ.
ಹ್ಮ್, ಹೌದು ನೋಡಿ,
ಹ್ಮ್ ನೋಡಿ ಅಂದ್ರೆ ಏನ್ ಮಾಡ್ಬೇಕು ಹೇಳ್ರಿ, ನೀವ್ ಹೆಂಗ್ ಹೇಳ್ತೀರ ಹಂಗ್ ಹೇಳ್ತೀವಿ ಹೇಳ್ರಿ, ಏನ್ ಮಾಡ್ಬೇಕು ಮುಂದಕ್ಕೆ?
ನಾವ್ ಏನ್ ಹೇಳಕ್ಕಾಗತ್ತಪ್ಪ, ಎಲ್ಲ ರೆಕಾರ್ಡ್ ಮಾಡ್ಕೊಂತೀರ ನೀವು, ನಾವ್ ಏನ್ ಮಾತಾಡ್ಲಿಕ್ಕೆ ಆಗ್ತೇಳಿ?
ನನಗೆ ಪ್ರೂಫ್ಗೆ ನಾವು ಮಾಡ್ಕೊಂತೀವಿ, ಯಾಕೆಂದ್ರೆ ನಾಳೆಗೆ ಧರ್ಮಸ್ಥಳ ಸಂಘದವ್ರು ಯಾವ್ದಕ್ಕೂ ಯೋಸಲ್ಲ ಇವರು, ಎಲ್ಲದಕ್ಕೂ ಏನು ಎಲ್ಲದೂ ಮಾಡಿದ್ದಾರೆ, karnataka ತುಂಬಾ ಎಲ್ಲದೂ ಮಾಡ್ತಿದಾರೆ, ಎಲ್ಲೆಲ್ಲಿ ಏನೇನು ಎಲ್ಲದೂ ಮಾಡ್ತಿದಾರೆ, ಯಾರ್ಯಾರು ಎಲ್ಲೆಲ್ಲಿ.
ಏನ್ ಮಾಡ್ತಾರೆ? ಅಲ್ಲ, ಸಾಲ
ಆಯ್ತು
ಕೊಟ್ಟು ನಿಮ್ಮನ್ನು ಉದ್ಧಾರ ಆಗ್ರಿ ಅಂತ ಹೇಳಿದ್ದು ತಪ್ಪ?
ಹಾ, ಮೀಟರ್ ಬಡ್ಡಿ ದಂಧೆ ಮಾಡಿ ಧರ್ಮಸ್ಥಳ ಸಂಘದವ್ರು ಮೀಟರ್ ಬಡ್ಡಿ ದಂಧೆ ಮಾಡ್ತಿದಾರಲ್ಲ, ವಾರ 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 ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದೀರಲ್ಲ.
ಯಾವ್ದ್ ಮೀಟರ್ ಬಡ್ಡಿನ ಅಲ್ಲಣ್ಣ,
ಮತ್ತೆ ಇದು ಮೀಟರ್ ಬಡ್ಡಿನೇ ವಾರ ವಾರ ಕಟ್ಟಿಸ್ಕೊಳೋದು ಮೀಟರ್ ಬಡ್ಡಿನೇ ಇದು.
ಎಲ್ಲಿ ನೀವು ಕಟ್ಲಿಲ್ಲ ಅಂದ್ರೆ ನಿಮಗೆ ಪ್ರಾಬ್ಲಮ್, ಕಟ್ಟಿದ್ರೆ ಯಾಕೆ ಪ್ರಾಬ್ಲಮ್ ಆಗುತ್ತೆ?
ಅದೇ ಮತ್ತೆ
ನೀವು ಕಟ್ಟೋದ್ ನಿಲ್ಸಿದ್ರೆ ಪ್ರಾಬ್ಲಮ್ ಆಗಲ್ಲ
ತಿಂಗಳಿಗೊಂದ್ಸಲಿ ಲೆಕ್ಕ ಹಾಕ್ಯನದು, ಮಂತ್ಲಿ ಸ್ಟೇಟ್ಮೆಂಟ್ ಹಾಕ್ಯನದು, ವಾರ ವಾರ ಕಟ್ಟಿಸ್ಕೊಳೋದು.
ಅಲ್ಲ. ತಿಂಗಳಿಗೆ ಒಂದ್ ಹೌದಪ್ಪ, ವಾರ ವಾರ ಕಂತಿನ ಪ್ರಕಾರ ಏನಾರ ಸಾಲ ಕೊಟ್ಟಿದ್, ನಿಮಗೆ ಸಾಲ ಕೊಡ್ಬೇಕಾದ್ರೆ ಏನಾರ ವಾರ ವಾರ ಕಂತು ಕಟ್ಬೇಡ್ರಿ, ಬೇರೆ ತರ ಕಟ್ರಿ ಅಂತೇಳಿ ಹೇಳಿದ್ವಾ ನೀವು?
ಆಯ್ತು.
ಹಾ
ಈಗ ಮುಂದಿನ ಏನ್ ಮಾಡ್ಬೇಕು ಹೇಳ್ರಿ. ಈಗ ರಿನ್ಯೂವಲ್ ಮಾಡಿ ಐತೆ,
ಹಾ, ಹೌದು.
ಈಗ ಏನ್ ಮಾಡ್ಬೇಕು ಮುಂದಿಂದ ಹೇಳ್ರಿ. ನೀವ್ ಯಾರಿಗೆ ಕೇಳಿ ಮಾಡಿದ್ರಿ?
ರಿನ್ಯೂವಲ್ ಈಗ ರಿನ್ಯೂವಲ್ ಬೇಡ ಅಂತ ಹೇಳಿದ್ರೆ ನೀವು ಪೂರ್ತಿ ಸಾಲ ಕಟ್ಟಿ, ಬೇಡ ಅಂದ್ರೆ ಯಾರು?
ನೀವ್ ರೆಕಾರ್ಡ್ ತಂದು ಕೊಟ್ರಿ, ನಾನು ಸಾಲ ಕಟ್ಟಿದ್ದೀನಿ. ನಾನು ಈಗ ಹೆಚ್ಚು ಕಮ್ಮಿ ನೀನ್ 4-5 ತಿಂಗಳಿಂದ ಹೇಳ್ತಾ ಇದೀನಲ್ಲ, ರೆಕಾರ್ಡ್ ಕೊಟ್ರಿ ಅಂತ.
ಈಗ ನೀವು ಅಣ್ಣ, ನೀವು ಎಷ್ಟು ಬಾಕಿ ಐತಿ ಅಷ್ಟನ್ನ ನೀವು ಪೂರ್ತಿ ಕಟ್ಟಿ, ನಾನು ಬೇಡ ಅನ್ನಲ್ಲ.
ಬಾಕಿ ಎಲ್ಲ ನಿಮ್ದು ಏನಾಯ್ತ ಅಷ್ಟು ಧರ್ಮಸ್ಥಳ ಸಂಘದೇ ಕಟ್ಟಿಬಿಡ್ತೀನಿ. ನನಗೆ ನಾನು ಏನ್ ರೆಕಾರ್ಡ್ ಕೇಳಿದ್ ನಾ ರೆಕಾರ್ಡ್ ತಂದು ಕೊಟ್ರಿ.
ನಿಮಗೆ ಏನ್ ರೆಕಾರ್ಡ್ ಬೇಕು?
ಅವ ಯಾಕೆ ಹೇಳಿಲ್ಲ ನಿಮಗೆ ಮುಂಚೆಯಿಂದ ನಾನು?
ಅಲ್ಲ ಹೇಳಿದ್ದೀರಿ. ಈಗ ನಿಮಗೆ ಏನೇನ್ ಬೇಕು ನಾಳೆಗೆ ತಂದು ಕೊಡ್ತೀನಿ, ನಮಗೆ ಕ್ಲೋಸ್ ಮಾಡ್ಕೊಡಿ.
ಹ್ಮ್.
ನಿಮಗೆ ರಿನ್ಯೂವಲ್ ಬೇಡ, ಯಾವ್ದು ಬೇಡ, ನಿಮ್ದು ಸಾಲ ಎಷ್ಟಿದೆ ಅಷ್ಟನ್ನ ಕಟ್ಟಿ ಕ್ಲೋಸ್ ಮಾಡ್ಕೊಡಿ.
ಹಾ.
ನಾಳೆಗೆ ತಂದು ಕೊಡ್ತೀನಿ.
ಹಾ.
ನೀವು ಏನ್ ಹೇಳಿದ್ರಿ? RBI rules ಪ್ರಕಾರ RBI licence ಬೇಕು ಅಂತ ಹೇಳಿದ್ರಿ ಅಲ್ವಾ, ಒಂದು.
ಹೌದು. ಹ್ಮ್.
ಆಮೇಲೆ
ಹ್ಮ್.
ಮತ್ತಿನ್ನೇನ್ ಬೇಕು?
ನಾವು ಕಟ್ಟಿರೋದು ಉಳಿತಾಯ ಎಲ್ಲಿದೆ?
ಉಳಿತಾಯ ನಿಮ್ಮ ಸಂಘದ ಅಕೌಂಟ್ ಅಲ್ಲಿ ಬ್ಯಾಂಕ್ ಅಲ್ಲಿ ಇದೆ.
ಪಾಸ್ಬುಕ್ ಕೊಡಿ. ಪಾಸ್ಬುಕ್ ಕೊಡಿ ಅದನ್ನ ನಮಗೆ.
ಆ ಬ್ಯಾಂಕ್ ಪಾಸ್ಬುಕ್ ಅದಕ್ಕೆ ಸಿಗಲ್ಲ, ಅದು ಸಾಲದ ಖಾತೆಯಲ್ಲಿ ಇಟ್ಟಿದ್ದೇವೆ ನಾವು, ಸರಿನಾ?
ಹ್ಮ್. ಹ್ಮ್.
ನಿಮ್ಮ ಬೇಕಿದ್ರೆ ನಿಮಗೆ ವಿಜಯ ಬ್ಯಾಂಕಿನ ಅಕೌಂಟ್ ನಂಬರ್ ನಿಮ್ಮ ಸಂಘದಲ್ಲಿದೆ,
ಸಂಘ ಅಕೌಂಟ್ ನಂಬರ್ ಇದೆ, ಹ್ಮ್.
ಸರಿನಾ? ಆ ಅಕೌಂಟ್ ನಂಬರ್ ಅಲ್ಲಿ ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡಿದ್ರೆ ನಿಮ್ಮ ಅಕೌಂಟ್ ನಂಬರ್ ಅಲ್ಲಿ ನಿಮ್ಮ ಉಳಿತಾಯ ಎಷ್ಟಿದೆ ಅಂತೇಳಿ ತೋರಿಸ್ತಾರೆ, ಸರಿನಾ?
ಹ್ಮ್. ಹ್ಮ್.
ಅದು ಕಾಣ್ತದೆ. ನಿಮ್ಮ ಸಂಘದಲ್ಲಿ ಎಷ್ಟೆಲ್ಲ ಸಾಲ ವ್ಯವಹಾರ ಮಾಡಿದ್ರೆ ಅಂತೇಳಿ ಅದು ಸಿಗ್ತದೆ, ಸಿಗ್ದಂಗೇನಿರಲ್ಲ, ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ನಿಮಗೆ ಆ ಅಕೌಂಟು ಬೇಕು, ಅಕೌಂಟು ಬೇಕಿದ್ರೆ ನಿಮಗೆ ಅಕೌಂಟಿಂದು ಮಾಸಿಕ ವರದಿನೇ ಹಾಕ್ತಾ ಇದೀವಿ, ತಿಂಗಳ ತಿಂಗಳ ಸ್ಟೇಟ್ಮೆಂಟ್ ಹಾಕ್ತಾ ಇದೀವಿ. ನಿಮ್ದು ಉಳಿತಾಯ ಎಷ್ಟಿದೆ, ಅದಾಗ ಉಳಿತಾಯ ಎಷ್ಟಿದೆ ಗೊತ್ತು ಕಾಣ್ತಾ ಇದೆಯಾ?
ಕಾಣ್ತಿದೆ ನನಗೆ, ಅದು ಬೇಡ, ಕಾಣುತ್ತೆ ಅದು.
ಹಾ
ಅದು ಸ್ಟೇಟ್ಮೆಂಟ್ ನಿಮ್ದೇ ಅಲ್ಲ, ಧರ್ಮಸ್ಥಳ ಸಂಘದ್ದೇ ಅಲ್ಲ ಸ್ಟೇಟ್ಮೆಂಟ್. ನಮಗೆ ಬ್ಯಾಂಕ್ ಕೊಡ್ರಿ,
ಸರಿ, ಅದು ಬ್ಯಾಂಕಿಂದಲೇ ಇಲ್ಲಿ ಕೇಳಿ ಸರ್, ಬ್ಯಾಂಕಿಂದಲೇ ಸ್ಟೇಟ್ಮೆಂಟ್ ಕೊಡೋದು.
ಬ್ಯಾಂಕ್ ಆಫ್ ಬರೋಡ ಕೊಡ್ರಿ. ಹ್ಮ್.
ಸಂಘದವರಿಗೆ ಇಂಗ್ಲಿಷ್ ಅಲ್ಲಿ ಕೊಡ್ತಾರೆ ಬ್ಯಾಂಕ್ನವರು, ಅದು ಅರ್ಥ ಆಗಲ್ಲ ಅಂತೇಳಿ ನಾವು ಕನ್ನಡದಲ್ಲಿ ಕೊಡ್ತಾ ಇದ್ದೇವೆ.
ಶ್ರೀ ಮಂಜುನಾಥ ನಮ್ಮ ಹೆಸರೈತಲ್ವಾ, ಇದು ಧರ್ಮಸ್ಥಳ ಸಂಘದ ಬ್ಯಾಂಕ್ ಆಫ್ ಬರೋಡ ಅದು.
ಯಾವುದು ಅದು?
ಇದು ಮಂಜುನಾಥ ಹೆಸರೈತಲ್ಲ ನಿಮ್ ಸ್ಟೇಟ್ಮೆಂಟ್ ಆಗಿ, ಇದು ಧರ್ಮಸ್ಥಳ ಸಂಘದ ಏನು ಬ್ಯಾಂಕ್ ಆಫ್ ಬರೋಡದ ಇದು?
ಬ್ಯಾಂಕ್ ಆಫ್, ಹಾ ಇದು ಹೇಳ್ತೀನಿ ಕೇಳಿ, ಅದು ಬ್ಯಾಂಕ್ ಇಂದ ಕೊಡ್ತಾರೆ ಸ್ಟೇಟ್ಮೆಂಟ್, ಇಂಗ್ಲಿಷ್ ಅಲ್ಲಿ ಗೊತ್ತಾಗಲ್ಲ ಅಂತೇಳಿ.
ಬ್ಯಾಂಕಿಂದ ಕೂಡ ನನಗೆ ಕೊಡ್ರಿ.
ಹಾ ಕೊಡ್ತೇವೆ ಕೊಡ್ತೇವೆ, ಸ್ಟೇಟ್ಮೆಂಟ್ ಕೊಡ್ದಂಗೇನಿರಲ್ಲ.
ನಾನು ಏನ್ ಹೇಳಿದ್ನ ಈಗ ಮುಂಚೆ ಹೇಳಿದ್ನಲ್ಲ, ಅದೇನ್ ಹೇಳಿದ್ದ ಅಷ್ಟು ರೆಕಾರ್ಡ್ ತಗೊಂಬರ್ರಿ.
ಹಾ ಅಲ್ಲ, ನೀವು ಅಲ್ಲ ಒಂದ್ ನಿಮಿಷ ಕೇಳಿ. ಈಗ ನಿಮಗೆ RBI ಇಂದ ಅನುಮತಿ ಪತ್ರ, ಸರಿನಾ ಸರ್?
ಹೇಳಿ ಹೇಳಿ ಹೇಳಿ. ಹೌದು ಹೌದು.
ಆಮೇಲೆ ನಿಮಗೆ ಇದೇನ್ ಬೇಕು? ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾ?
ಬ್ಯಾಂಕ್ ಪಾಸ್ಬುಕ್ ಕೊಡಿ ನಮಗೆ, ನಮ್ದು ಉಳಿತಾಯ ದುಡ್ಡು ಪಾಸ್ಬುಕ್ ಕೊಡಿ, ಎಲ್ಲಿ ಐತೆ ದುಡ್ಡು ಅದು ಕೊಡಿ.
ಸರಿ ಅಣ್ಣ, ಯಾವುದೇ ಬ್ಯಾಂಕ್ ಅಲ್ಲಿ ನೀವು ಸಾಲ ತೆಗೆಯೋ ಖಾತೆಯಲ್ಲಿ
ಆಮೇಲೆ ನಾವು RBI ಇಂದ ವಾರ ವಾರ ಕಟ್ಟಿಸ್ಕೊಂತೀವಿ ಅಂತ ರೂಲ್ಸ್ ಐತೆ, ಅದು ತಂದು ಕೊಡ್ರಿ ನನಗೆ.
ಆಯ್ತು, ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ಒಂದ್ ನಿಮಿಷ ಹೇಳ್ತಾನೆ ಕೇಳಿ ಚಂದನವ್ರೆ.
ಹೇಳಿ ಹೇಳಿ ಹೇಳ್ರಿ ಹೇಳ್ರಿ.
ನಿಮಗೆ RBI ಇದು ಅನುಮತಿ ಪತ್ರ ತಂದು ಕೊಡ್ತೇನೆ, ಆಯ್ತಾ?
ಹ್ಮ್. ಹ್ಮ್.
ಮತ್ತೆ ಸಾಲದ ಖಾತೆಗೆ ಯಾವುದೇ ಬ್ಯಾಂಕ್ ಅಲ್ಲಿ ನೀವು ಸಾಲ ತಗೊಂಡ್ರೆ ಆ ಬ್ಯಾಂಕಿಗೆ ಪಾಸ್ಬುಕ್ ಅನ್ನ ಕೊಡಲ್ಲ, ಸರಿನಾ?
ಹ್ಮ್. ಹ್ಮ್. ಹ್ಮ್.
ನೀವು ಬೇಕಿದ್ರೆ ಯಾವ್ದೇ ಬೇರೆ ಬ್ಯಾಂಕ್ಗಳಿಗೆ ಹೋಗಿ, ಸರ್ ನಾನು ಸಾಲದ ಖಾತೆ ಅಕೌಂಟ್, ಸಾಲದ ಅಕೌಂಟ್ ಓಪನ್ ಮಾಡ್ತೇನೆ, ಬ್ಯಾಂಕ್ ಪಾಸ್ಬುಕ್ ಕೊಡ್ತೀರಾ ಅಂತ ಕೇಳಿ.
ಹ್ಮ್. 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 ಹ್ಮ್.
ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲದ ಖಾತೆಗೆ ಬ್ಯಾಂಕ್ ಪಾಸ್ಬುಕ್ ಅನ್ನ ಕೊಡಲ್ಲ, ಸರಿನಾ?
ಹ್ಮ್. ಹ್ಮ್
ನಿಮಗೇನು ಸ್ಟೇಟ್ಮೆಂಟ್ ಬೇಕಾ? ಸ್ಟೇಟ್ಮೆಂಟ್ ತರಿಸ್ಕೊಡ್ತೇನೆ.
ಹ್ಮ್. ನಿಮ್ ಸ್ಟೇಟ್ಮೆಂಟ್ ಬೇಡ ನಿಮಗೆ, ಧರ್ಮಸ್ಥಳ ಸ್ಟೇಟ್ಮೆಂಟ್ ಬೇಡ ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಆಯ್ತು, ಬ್ಯಾಂಕ್ ಸ್ಟೇಟ್ಮೆಂಟೇ ತರಿಸ್ಕೊಡ್ತೇವೆ ಬ್ರದರ್.
ಹ್ಮ್
ನೀವು ಸಾಲ ಎಷ್ಟು ತಗೊಂಡಿರಿ, ಎಷ್ಟೆಷ್ಟು ಕಟ್ಟಿದಿರಿ, ಇನ್ನೆಷ್ಟು ಎಷ್ಟು ಉಳಿಕೆ ಆಗಿದೆ ಅದನ್ನ ಕಟ್ಟಿ ಅಂತೇಳಿ ಬ್ಯಾಂಕ್ ಸ್ಟೇಟ್ಮೆಂಟೇ ತಂದ್ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಅದು ಸಿಗುತ್ತೆ, ಅದು ಈಗ ಹೇಳ್ತಿರೋದು ನೀವು ಸಿಗುತ್ತೆ.
ನೀವು ಯಾವ್ದು?
ನಾನ್ ಕೇಳ್ತಿರೋದು ನನ್ನ ಉಳಿತಾಯ ದುಡ್ಡು ಎಲ್ಲಿದೆ?
ಉಳಿತಾಯ ನಿಮ್ಮ ಸಂಘ ಬ್ಯಾಂಕ್.
ನೀವು ಬ್ಯಾಂಕ್ ಆಫ್ ಬರೋಡಾದಾಗ ಐತೆ ಅಂತ ಹೇಳ್ತಾ ಇದೀರಿ ತಾನೆ?
ಹೌದು,
ಅದನ್ನ ನನಗೆ ತಂದು ಕೊಡಿ, ಪಾಸ್ಬುಕ್ ಕೊಡಿ, ನಾನು ಹೋಗಿ ಚೆಕ್ ಮಾಡ್ತೀನಿ. ನನ್ನ ಅಕೌಂಟ್ ನಂಬರ್ ಏನೈತೆ ಪಾಸ್ಬುಕ್ ತಂದು ಕೊಟ್ರಿ, ನಾನು ಹೋಗಿ ಚೆಕ್ ಮಾಡ್ತೀನಿ.
ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ ಕೇಳಿ.
ಹಾ ಹೇಳಿ.
ಅದರಲ್ಲಿ ಅಕೌಂಟ್ ನಂಬರ್ ಇದೆ ಮಾಸಿಕ ವರದಿಯಲ್ಲಿ,
ಹಾ ಐತೆ, ಕೈಯಾಗ ಐತೆ, ಇಟ್ಕೊಂಡಿದ್ದೀನಿ ಕೈಯಾಗೆ.
ನೋಡಿದೀರಾ? ಆ ಅಕೌಂಟ್ ನಂಬರ್ ತಗೊಂಡು ಬೇಕಿದ್ರೆ ನೀವು ಬ್ಯಾಂಕ್ ಆಫ್ ಬರೋಡಕ್ಕೆ ಹೋಗಿ ಕೇಳಿ, ಹೇಳ್ತಾರೆ.
ಹಾ, ಅಕೌಂಟ್ ನಂಬರ್ ಐತೆ. ಹ್ಮ್ ಹ್ಮ್ ಹ್ಮ್
ಸರಿನಾ? ಸಾಲದ ಅಕೌಂಟ್ ಅದು. ನಾವು ಸೇವಿಂಗ್ಸ್ ಅಕೌಂಟ್ ಆದ್ರೆ ಪಾಸ್ಬುಕ್ ಕೊಡ್ತಾರೆ ಬ್ರದರ್, ಉಳಿತಾಯ ಖಾತೆ ಆದ್ರೆ.
ಹ್ಮ್
ಸಾಲದ ಖಾತೆ ಆದ್ರೆ ಅಕೌಂಟ್ ಸಿಗಲ್ಲ.
ಹ್ಮ್ ಹ್ಮ್.
ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ನಾವ್ ಯಾವ್ದು
ಈಗ ನಿಮ್ಮಷ್ಟು ಬುದ್ಧಿವಂತರಲ್ಲ ನಾವ್ ಅರ್ಥ ಮಾಡ್ಕೊಳಕ್ಕೆ, ನಾವ್ ದಡ್ರಾಗತ್ಗೆ.
ಬುದ್ಧಿ ಹ
ಮತ್ತೆ ಇವತ್ತು ಈ ಲೂಟಿ ಹೊಡಿತಿರೋದು ಧರ್ಮಸ್ಥಳ ಸಂಘದ ಲೂಟಿ ಹೊಡಿತಿರೋದು, ಮತ್ತೆ karnataka ತುಂಬಾ ಉದ್ಧಾರ ಮಾಡ್ತೀನಿ ಉದ್ಧಾರ ಮಾಡ್ತೀನಿ ಅಂತ ಲೂಟಿ ಹೊಡಿತಿರೋದು ಅದಕ್ಕೆ ನಾವ್ ದಡ್ರೆಯ.
ಹ ಹ
ನೀವು ಬಾಳ ಬುದ್ಧಿವಂತರು ಧರ್ಮಸ್ಥಳ ಸಂಘದವ್ರು ನೀವು, ಸರಿನಾ?
ಅಲ್ಲ, ನಾನ್ ದಡ್ಡ ಅಂತ ಹೇಳಿದ್ನ ಅಣ್ಣ ನಿಂಗೆ?
ಅದಕ್ಕೆ ವಾರ ವಾರ ಮೀಟರ್ ಬಡ್ಡಿ ಕಟ್ಟಿಸ್ಕೊಂಡು ಮಾಡ್ತಿರೋದು ಅದಕ್ಕೆ ನೀವು ಧರ್ಮಸ್ಥಳ ಸಂಘದವರು ದಡ್ರಾಗತ್ಗೆ ತಾನೆ.
ಅಲ್ಲ, ಮೀಟರ್ ಬಡ್ಡಿ, ಅಲ್ಲ ಮೀಟರ್ ಬಡ್ಡಿ ಆಗ್ತಾ ಇಲ್ಲ ಅಂತೇಳಿ ಎಲ್ಲ ಕಡೆ ಪ್ರೂಫ್ ಆಗಿದೆ, ಅದೆಲ್ಲ ಬೇಡ ನಿಮಗೆ, ಆಯ್ತಾ?
ಅದೇ ಅದೇ ಪ್ರೂಫ್, ಅದೇ ಅದೇ ಮಾಡ್ತಾ ಇದಾರೆ ಪ್ರೂಫ್.
ಈಗ
ಅದ್ ಬೇಡ, ಅದ್ರ ಸುದ್ದಿ ಬೇಡ. ನಾನು ಅದ್ರ ಸುದ್ದಿ ಏನಾರ ಮಾತಾಡಿದೇನೆ ಸರ್?
ಇಲ್ಲ ಇಲ್ಲಪ್ಪ, ಅದೇನಿಲ್ಲ,
ಅದ್ರ ಸುದ್ದಿ ಬೇಡ, ನಂದು ನಿಮ್ದು ಏನೈತೆ ಇದ್ರ ಸಂಘದ್ ಮಾತಾಡೋಣ, ಅದ್ರ ಸುದ್ದಿ ಬೇಡ ನನಗೆ.
ಆಯ್ತಾ? ಅದಕ್ಕೆ ನಿಮಗೆ ನಾಳೆಗೆ ಸ್ಟೇಟ್ಮೆಂಟ್ ತಂದು ಕೊಡ್ತೀನಿ ತಾಳಿ ಸರ್.
ಹ್ಮ್ ಹ್ಮ್
ಸ್ಟೇಟ್ಮೆಂಟ್ ನಾಳೆಗೆ ತರ್ತೀನಿ.
ತಗೊಂಬರ್ರಿ.
ಹಾ, ನಾಳೆಗೆ ತಗೊಂಡೇ ಬರ್ತೀನಿ ಬಿಡಿ, ಆಯ್ತಾ?
ಹ್ಮ್ ಸರ್, ಆಯ್ತು, ತಗೊಂಬರ್ರಿ ತಗೊಂಬರ್ರಿ ತಗೊಂಬರ್ರಿ.
ನಿಮಗೆ RBI ಅನುಮತಿ ಪತ್ರ ಮತ್ತೆ ನಿಮಗೆ ಸಾಲದ ಅಕೌಂಟ್ ಎಷ್ಟು, ಇಲ್ಲಿವರೆಗೆ ಎಷ್ಟು ಸಾಲ ತಗೊಂಡಿದ್ದೀರಿ, ಅದಕ್ಕೆ ಎಷ್ಟು ಸಾಲ ಕಟ್ಟಿದ್ದೀರಿ, ಆಮೇಲೆ ಇನ್ನೆಷ್ಟು ಉಳಿತಾಯ ಆಗಿದೆ ಎಲ್ಲ ಕೊಡ್ತೇನೆ.
ಹ್ಮ್ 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 ತಗೊಂಬರ್ರಿ, ಅದೇನೇನ್ ತಗೊಂಬರ್ರಿ ತಗೊಂಬರ್ರಿ.
ಆಗ್ಬೋದಾ ಸರ್? ಸರಿ ಸರ್, ಸರಿ ಸರ್, ಆಯ್ತು, ಓಕೆ.
ಆಯ್ತು ಆಯ್ತು, ಓಕೆ.